ತಗೊಳ್ಳಿ ನಾಗರಾಜ್. ಸಲಾಮಿ ಬೇಗ ಸಲಾಮಿ.
Punjab Sindhu Gujarat Maratha Utkal Banga Vindhya Himachal Yamuna Ganga Uchchal ಜಲಧಿ ನಾಯಕ ಜಯ ಹೇ ವಿಧಾತಾ ಜಯ ಹೇ ಜಯ ಹೇ.
ಅನುಮತಿ ನೀಡಿದಂತಹ ಮಾನ್ಯ ದಂಡಾಧಿಕಾರಿಗಳಿಗೂ ಅಧ್ಯಕ್ಷ ನಮ್ಮ ಧ್ವಜನಿಗಳಾದಂತಹ ಮಂಜುನಾಥ್ ಸರ್ ಅವರು ಮಾನ್ಯ ದಂಡಾಧಿಕಾರಿಗಳ ಜೊತೆಯಲ್ಲಿ ತೆರಳುತ್ತಿದ್ದಾರೆ.
ನಾವು ಮೀಡಿಯಾದವರು.
ಮನೋಜ್ ಇವರ ಒಂದು ಅಶ್ವಥರೊಂದಿಗೆ ಪ್ರಥಮ ದರ್ಜೆ ಕಾಲೇಜಿನ ಎನ್ಸಿಸಿ ತಂಡ ಶ್ರಾವಣಿ ಇವರ ಒಂದು ನಾಯಕತ್ವ ತಂಡ ಅತಿಥಿಗಳ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗಿ ಬಂದಿದ್ದಾರೆ. ಗೃಹ ತಂಡದ ಅಶ್ವಥ್ ಪೊಲೀಸ್ ತಂಡದಿಂದ ಗೌರವ ಆಗಿರಬೇಕು. ಪುರುಷ ಬ್ಯಾಂಕ್ವೆಟ್ ಬ್ಯಾಂಕ್ವೆಟ್ ರೆಡಿ ಏಕ್ ಸಾಥ್ ಶುರು. ಮೊದಲಿಗೆ ಎನ್ಸಿಸಿ ಮೊದಲಿಗೆ ಪೊಲೀಸ್ ತಂಡದ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸಿ ಮುಂದೆ ಸಾಗುತ್ತಾರೆ. ತದನಂತರದಲ್ಲಿ ಗೃಹ ತಂಡದಿಂದ ಅಶ್ವಥ್ ಇವರ ನಾಯಕತ್ವದಲ್ಲಿ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಬರ್ತಿದ್ದಾರೆ. ಅತ್ಯಂತ ಸುಂದರ ನಾಯಕತ್ವ ತಂಡ ಅತಿಥಿಗಳಿಗೆ ಗೌರವ ವಂದನೆಯನ್ನು ಸಲ್ಲಿಸಿ ಮುಂದೆ ಸಾಗಿ ಬರ್ತಿದ್ದಾರೆ. ಅತಿಥಿಗಳಿಗೆ ಈಗ ಗೌರವ ವಂದನೆ ಸಲ್ಲಿಸ್ತಾ ಮುಂದೆ ಸಾಗಿ ಬರ್ತಾ ಇದ್ದಾರೆ. ನಂತರ ಚಂದ್ರಶೇಖರ್ ಇವರ ಒಂದು ತಂಡ ಕಿಶೋರ ವಿದ್ಯಾ ಸಂಸ್ಥೆ ಶಾಲೆ ವೆಂಕಟಗಿರಿ ಕೋಟೆ ಉತ್ತಮವಾದ ಓಟದೊಂದಿಗೆ ಸರ್ಕಾರಿ ಹಿರಿಯ ಸರ್ಕಾರಿ ಪ್ರೌಢಶಾಲೆ ನಯನಶ್ರೀ ಇವರ ಒಂದು ನಂತರದಲ್ಲಿ ಸರ್ಕಾರಿ ನಯನಶ್ರೀ ಇವರ ಒಂದು ತಂಡ ಅತಿಥಿಗಳಿಗೆ ಗೌರವವನ್ನು ಸಲ್ಲಿಸಿ ನಂತರದಲ್ಲಿ ಸ್ವಾತಿ ವಿದ್ಯಾಸಂಸ್ಥೆಯ ಜೋಯ ಅರ್ಮಾನ್ ಪ್ರತಿಯೊಬ್ಬರಲ್ಲಿ ದೇಶಭಕ್ತಿ ನಿವೇದಿತ.
ದಾಸನ ಮೇಲೆ ಪನ್ನಗ ಶಯನ ಶ್ರೀ ಪುರುಷ ಹರಿಯೇ ಇನ್ನು ದಯ ಬಾರದೆ ದಾಸನ ಮೇಲೆ.
ಇಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಉದ್ಘಾಟನಾ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಂತಹ ಮಾನ್ಯ ತಹಶೀಲ್ದಾರರು.
ಹೇಳು. ಮೊದಲನೇ ಬಾರಿಗೆ ಈ ದಿನ ನಾವು ಏನು ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಅಂಗವಾಗಿ ಎಲ್ಲ ಪಾಲ್ಗೊಂಡಿದ್ದೀವಿ. ಈ ಒಂದು ದಿನ ಈ ಒಂದು ಸ್ವಾತಂತ್ರ್ಯವನ್ನು ಕೊಡಿಸ್ಲಿಕ್ಕೆ ಅನೇಕ ಮಹಾತ್ಮರು ಹುತಾತ್ಮರಾದರು. ಆ ಒಂದು ಹುತಾತ್ಮರಾದಂತಹ ಹಾಗೂ ಅವರ ತ್ಯಾಗ ಬಲಿದಾನಗಳನ್ನು ನೆನೆಸೋದಕ್ಕೋಸ್ಕರ, ಸ್ಮರಿಸೋದಕ್ಕೋಸ್ಕರ ಈ ದಿನ ನಾವೆಲ್ಲ ಸೇರಿದ್ದೀವಿ.
ಏನು ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಒಂದು ಪ್ರಾಮುಖ್ಯತೆ ಅಂತಂದ್ರೆ, ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಆಳ್ವಿಕೆ ನಡೆಸಿ ನಮ್ಮ ಮಧ್ಯೆ ಜಾತಿಗಳನ್ನು ತಂದು, ಧರ್ಮಗಳನ್ನು ತಂದು, ನಮ್ಮ ಸಮಾಜವನ್ನ ನುಚ್ಚು ನೂರು ಮಾಡಿ ಒಡೆದು ಆಳುವ ತಂತ್ರವನ್ನು ಅಳವಡಿಸಿಕೊಂಡು ಏನು ನಮ್ಮನ್ನ ಇನ್ನೂರು ವರ್ಷಗಳ ಕಾಲ ನಮ್ಮನ್ನು ಶೋಷಿತರನ್ನಾಗಿ ನೋಡಿದ್ರು. ಆ ಒಂದು ಬ್ರಿಟಿಷರ ಕಪಿಮುಷ್ಟಿಯಿಂದ ಈ ದಿನ ನಾವು ಹೊರಬಂದಿದ್ದೀವಿ. ಈ ಒಂದು ಹೊರಬಂದಿರುವಂತಹ ಒಂದು ಸ್ವೇಚ್ಛಾಚಾರ, ಒಂದು ಸ್ವಾತಂತ್ರ್ಯವನ್ನ ನೆನಪಿಸ್ಕೊಳ್ಳೋದಕ್ಕೋಸ್ಕರ ಈ ದಿನ ನಾವು ಸ್ವಾತಂತ್ರ್ಯ ದಿನಾಚರಣೆಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಏನು ಸ್ವಾತಂತ್ರ್ಯಕ್ಕೆ ಭಾರತಕ್ಕೆ ಸ್ವಾತಂತ್ರ್ಯ ಬಂತು, ಅನೇಕ ಚಳುವಳಿಗಳು, ಅನೇಕ ಹೋರಾಟಗಳು, ಅನೇಕ ಜನ ತಮ್ಮ ತ್ಯಾಗ ಬಲಿದಾನಗಳನ್ನ ಮಾಡಿದ್ದಾರೆ. ಕ್ವಿಟ್ ಇಂಡಿಯಾ ಚಳುವಳಿ ಆಗಿರ್ಬೋದು, ಅಸಹಕಾರ ಚಳುವಳಿ ಆಗಿರ್ಬೋದು, ಸಾವಿರದ ಒಂಬೈನೂರ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯಿಂದ ಹಿಡಿದು ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಸತತವಾಗಿ ನಡೆಸಿದಂಥ ಒಂದು ಹೋರಾಟದ ಪ್ರತಿಫಲವಾಗಿ ಈ ದಿನ ನಾವು ಇಷ್ಟು ಸ್ವಚ್ಛವಾಗಿ, ಇಷ್ಟು ಸ್ವಚ್ಛಂದವಾಗಿ ಒಂದು ಸ್ವಾತಂತ್ರ್ಯವನ್ನು ಪಡ್ಕೊಂಡು ನಮ್ಮ ಏನು ಸಂವಿಧಾನವನ್ನ ನಮಗೆ ನಾವೇ ಅರ್ಪಣೆ ಮಾಡಿಕೊಂಡು ಈ ದಿನ ಬದುಕ್ತಾ ಇದ್ದೀವಿ. ಈ ಒಂದು ಸ್ವಾತಂತ್ರ್ಯಕ್ಕೆ ಕರ್ನಾಟಕ ರಾಜ್ಯದಿಂದ ಕೂಡ ಅತ್ಯಂತ ಪ್ರಮುಖ ಕೊಡುಗೆಗಳಿದೆ. ಕರ್ನಾಟಕ ರಾಜ್ಯದ ಅಂದ ತಕ್ಷಣ ನಮಗೆ ಮೊಟ್ಟ ಮೊದಲನೇ ಬಾರಿಗೆ ಮೊಟ್ಟ ಮೊದಲಿಗೆ ಜ್ಞಾಪಕ ಬರುವಂತ ವಿಚಾರ ಕರ್ನಾಟಕದ ಜಲಿಯನ್ ವಾಲಾಬಾಗ್ ಎಂದೇ ಪ್ರಖ್ಯಾತಿ ಪಡೆದು, ಪ್ರಖ್ಯಾತಿ ಅನ್ನೋದಕ್ಕಿಂತ ಕುಖ್ಯಾತಿ ಅನ್ನೋ ಪದನ ಪಡಿ ಹೇಳಬೇಕಾಗುತ್ತೆ. ಕುಖ್ಯಾತಿಯನ್ನ ಪಡೆದಂತ ವಿದುರಾಶ್ವತ್ಥ ಒಂದು ಘಟನೆ ಏನಿದೆ ಅದನ್ನ ನಾವು ಎಂದಿಗೂ ಮರಿಬಾರದು. ಯಾಕೆ ಅಂದ್ರೆ ಆ ಒಂದು ಘಟನೆಯಲ್ಲಿ ನಡೆದಂತಹ ಒಂದು ಮಾರಣ ಹೋಮ, ಅವ್ರು ಕೊಟ್ಟು ಅವ್ರು ಮಾಡಿರುವಂತ ಬಲಿದಾನಗಳಿಂದಾನೇ ಈ ದಿನ ನಾವು ಸ್ವಾತಂತ್ರ್ಯವನ್ನು ಪಡ್ಕೊಂಡಿದ್ದೀವಿ. ಅದೇ ರೀತಿ ಈಸೂರು ಈಸೂರಿನಲ್ಲಿ ನಡೆದಿರುವಂತಹ ಚಳವಳಿ ಆಗಿರ್ಬೋದು, ಅದೇ ರೀತಿ ಆ, ಕೆಲವು ಬೆಂಗಳೂರು ಬೆಂಗಳೂರಿಂದ ಹಿಡಿದು ಏನು ಬೆಳಗಾವಿಯವರೆಗೆ ಅನೇಕ ಕಡೆ ಒಂದು ಹೋರಾಟಗಳನ್ನ ನಡೆಸಿ ಸಕ್ರಿಯವಾಗಿ ಪಾಲ್ಗೊಂಡು ತಮ್ಮನ್ನು ತಾವೇ ಜೈಲುಗಳಿಗೆ ಅಟ್ಟಿಸ್ಕೊಂಡು ಒಂದು ಹೋರಾಟವನ್ನ ಪಡೆದಿ ಪಡೆದಿರುವಂತಹ ಒಂದು ಕೀರ್ತಿ ನಮ್ಮ ಕರ್ನಾಟಕ ರಾಜ್ಯಕ್ಕೂ ಕೂಡ ಸಲ್ಲಬೇಕು. ಕಿತ್ತೂರು ರಾಣಿ ಚೆನ್ನಮ್ಮ ಆದಿಯಾಗಿ ಅಬ್ಬಕ್ಕ ರಾಣಿಯಿಂದ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಒಂದು ಬಲಿದಾನ, ಇವೆಲ್ಲವನ್ನು ಕೂಡ ಈ ದಿನ ನಾವು ನೆನೆಸ್ಕೊಳ್ಳ ನೆನೆಸ್ಕೊಳ್ಳೇಬೇಕು. ಮುಂದಿನ ಪೀಳಿಗೆಗೆ ನಾವು ಯಾಕೆ ಈ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡ್ತಾ ಇದ್ದೀವಿ, ಇದು ಮುಂಚೆ ನಮಗೆ ಯಾವ ರೀತಿ ನಮ್ಮ ಒಂದು ಜೀವನ ಇತ್ತು, ಸ್ವಾತಂತ್ರ್ಯ ಬಂದಾದ ನಂತರ ಈಗ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆ, ಈ ಎಪ್ಪತ್ತೊಂಬತ್ತು ವರ್ಷಗಳಲ್ಲಿ ಏನೇನು ಬದಲಾವಣೆ ಕಂಡಿದ್ದೀವಿ, ಸಮಾಜ ಎಷ್ಟು ಬದಲಾವಣೆ ಆಗಿದೆ, ವಿದ್ಯಾಭ್ಯಾಸ, ಶಿಕ್ಷಣ, ಆರ್ಥಿಕತೆ ಎಲ್ಲದರಲ್ಲೂ ಕೂಡ ಎಷ್ಟೊಂದು ಬದಲಾವಣೆ ಆಗಿದೆ. ಈ ಎಲ್ಲ ಬದಲಾವಣೆಗಳಿಗೆ ಮೂಲ ಬಂದ್ಬಿಟ್ಟು ನಮಗೆ ದೊರಕಿರುವಂಥ ಸ್ವಾತಂತ್ರ್ಯ ಎನ್ನುವುದನ್ನ ಯಾವತ್ತೂ ಮರಿಬಾರ್ದು. ಮುಖ್ಯವಾಗಿ ಮಕ್ಕಳು ಮಕ್ಕಳಿಗೆ ದಯವಿಟ್ಟು ಪೋಷಕರು, ಶಿಕ್ಷಕರು ತಮ್ಮ ತಮ್ಮ ಒಂದು ಪರ್ಸನಲ್ ಕೆಪಾಸಿಟಿಯಲ್ಲಿ ಅವರಿಗೆ ಮಾಹಿತಿಯನ್ನು ಕೊಡಬೇಕು. ಯಾಕೆ ಅಂತಂದ್ರೆ ಇತಿಹಾಸವನ್ನು ಅರಿಯಲಾರದವ ಇತಿಹಾಸವನ್ನು ಸೃಷ್ಟಿಸಲಾರ. ಇತಿಹಾಸ ನಮಗೆ ಅನೇಕ ಪಾಠಗಳನ್ನ ಹೇಳ್ಕೊಟ್ಟಿದೆ. ಆ ಪಾಠಗಳನ್ನ ನೆನೆಸ್ಕೊಂಡ್ರೆ ಮತ್ತೆ ನಾವು ಅಂಧಕಾರಕ್ಕೆ ಹೋಗುವಂಥದ್ದು ಖಚಿತ ಅನ್ನುವಂಥ ಮಾಹಿತಿನ ಕೂಡ ಈಗ ನಾವು ತಾವು ಮಕ್ಕಳಿಗೆ ತಿಳಿಸ್ಕೊಡ್ಬೇಕು.
ಕೊನೆಯದಾಗಿ ಸಾವಿರದ ಒಂಬೈನೂರ ನಲವತ್ತೇಳರ ಆಗಸ್ಟ್ ಹದಿನಾಲ್ಕನೇ ಮಧ್ಯರಾತ್ರಿಗೆ ಸ್ವಾತಂತ್ರ್ಯ ಬಂದಾಗ ನೆಹರೂರವರು ತಮ್ಮ ಭಾಷಣದಲ್ಲಿ ಹೇಳ್ತಾರೆ, ಟ್ರಿಸ್ಟ್ ವಿತ್ ಡೆಸ್ಟಿನಿ ಅಂತ. ಅದರಲ್ಲೊಂದು ಮಾತು ಹೇಳ್ತಾರೆ, at the stroke of midnight when the world sleeps, India awakes to the life and freedom ಅಂತ ಹೇಳ್ತಾರೆ. ಅಂದ್ರೆ ಯಾ ಅಂದ ಪ್ರಪಂಚವೆಲ್ಲ ಮ- ಏನು ಒಂದು ನಿದ್ರಿಸಿರ್ಬೇಕಾದ್ರೆ ಭಾರತ ತನ್ನ ಸ್ವಾತಂತ್ರ್ಯವನ್ನು ಪಡ್ಕೊಂಡು ಎದ್ದೇಳುತ್ತೆ ಅಂತ. ಈ ಒಂದು ಸ್ವಾತಂತ್ರ್ಯ ನಮ್ಗೆಲ್ರಿಗೂ ಕೂಡ ಕೊಟ್ಟಂತ ಮಹನೀಯರನ್ನ ಗಳಿಗೆ ನಮ್ಮ ನಮ್ಮ ತಮ್ಮೆಲ್ಲರ ಪರವಾಗಿ ಒಂದು ನಮಸ್ಕಾರವನ್ನ ಹೇಳ್ತಾ ನನ್ನ ಈ ಭಾಷಣವನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಿಲ್ಪಾ ವಿದ್ಯಾಸಂಸ್ಥೆ ಅಲ್ಲಿ ಭಾಗವಹಿಸಿರ್ತಕ್ಕಂಥ ಜಿ ಎಚ್ ಪಿ ಎಸ್ ಹುಣಸೆಟ್ಟಲ್ಲಿ ಕೆ ಎನ್ ಎಸ್ ಶಾಲೆ, ಪ್ರಥಮ ದರ್ಜೆ ಕಾಲೇಜಿನ ಎನ್ ಸಿ ಸಿ ತಂಡ, ಪ್ರಥಮ ದರ್ಜೆ ಕಾಲೇಜಿನ ಎನ್ ಸಿ ಸಿ ತಂಡ ಬನ್ನಿ. ಶಾಲೆ ಹೋಗಿ ಇನ್ನೊಂದು ಕಡೆ ತಗೊಳ್ಳಿ ಸರ್ ನೀವು. ಪಿ ಎಂ ಶ್ರೀ ಪಬ್ಲಿಕ್ ಶಾಲೆ ವೆಂಕಟಗಿರಿ ಕೋಟೆ ಉಪಾಧ್ಯಕ್ಷ ತಗೊಳ್ಳಿ. ಉಪಾಧ್ಯಾಯ ಪ್ರೌಢಶಾಲೆ ಸರ್ ಪ್ರೌಢಶಾಲೆ ಸರ್ಕಾರಿ ನೂತನ ಪ್ರೌಢಶಾಲೆ ಆ ಕಡೆ ಹೋಗಿ ಮತ್ತೆ ತಹಶೀಲ್ದಾರ್ ಕಡೆ ಹೋಗಿ. ಕರೀತಾರೆ ಹೋಗಿ. ಹೋಗಿ ತಂಡ. ಗೋಕುಲ್ ಸರ್ ಮೂಮೆಂಟ್ ನಾನು ಎನ್ಸೆಟ್ ಇರ್ಲಿ, ದಯವಿಟ್ಟು ಒಂದು ಮೂಮೆಂಟ್ ಮಾತ್ರ ತಗೊಳ್ಳಿ, ಒಂದೊಂದಕ್ಕೆ ವೇದಿಕೆ ಇದ್ದಾರೆ ಬನ್ನಿ.
ಇನ್ನೊಂದು ಬೊಮ್ಮಟ ಕೊಡಿ ಸರ್.
ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಅಂಗವಾಗಿ ಕಾರ್ಯಕ್ರಮದ.
लोगों की संख्या बढ़कर सत्ताईस पहुंच गई है।
उधर पाकिस्तान की तरफ से भी इस हमले को लेकर बयान आया है।
भारत पाकिस्तान बॉर्डर से बड़ी खबर। इन चार राज्यों की सीमा पाकिस्तान से लगती है, जिसके बाद अटकलें लगाई जा रही है कि कहीं फिर से कुछ बड़ा होने वाला है।